ಓಕೆ, ಇವನು ಇಷ್ಟು problem ಫೇಸ್ ಮಾಡಿ ಬಂದಿದ್ದಾನೆ. ಆದರೆ ಬಂದದಿಂದ
ಎರಡು ಸೈಡು ಒಂದೇ ಫ್ಲೈಟ್ ಇದ್ದರೆ ಓಕೆ, ಬೇರೆ ಬೇರೆ ಫ್ಲೈಟ್ ಆದರೆ ನಿಮಗೆ ತೊಂದರೆ ಆಗುತ್ತೆ.
ನಾವು ಒಬ್ರಿಗೆ help ಮಾಡಿದರೆ ಇನ್ನೊಬ್ಬರು help ಮಾಡಲಿಕ್ಕೆ ಇದ್ದೇ ಇರ್ತಾರೆ, ಅದು ಮಾತ್ರ ಇದೇ ಸಾಕ್ಷಿ ನಿಜ.
ಹಾಂ ಹೌದು, ನಮಗೂ ಹೆಲ್ಪ್ ಸಿಗುತ್ತೆ. ಹೌದು ಹೌದು.
ನಮ್ಮ ಈ ಒಂದು ಮಾಹಿತಿ ನಿಮಗೆ ಇಷ್ಟ. Guys, welcome back Dream Star Vlogs video ನೋಡ್ತಾ ಇರೋ ಎಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ನನ್ನ ತಮ್ಮನಿಗೆ ಒಂದು ಏರ್ಪೋರ್ಟಲ್ಲಿ ಆದ ಒಂದು ಸ್ಟ್ರಗಲ್ problem ಬಗ್ಗೆ ಹೇಳುವ ಅಂತ. ಫಸ್ಟ್ ಟೈಮೆಲ್ಲ ಹೋಗಿರ್ತಾರಲ್ಲ ಅವರು, ವಾಪಸ್ಸೆಲ್ಲ ಬರುವಾಗ ಈ ಥರ ಎಲ್ಲ ಪ್ರಾಬ್ಲಮ್ನ ಫೇಸ್ ಮಾಡಿರ್ತಾರೆ. ಹಾಗೆ ನಾವು ಇದನ್ನು ಒಂದು ಶೇರ್ ಮಾಡುವ, ಎಲ್ಲರಿಗೊಂದು ಯೂಸ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಈ ವಿಡಿಯೋನ ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. ಏನೆಲ್ಲ problem ಆಯಿತು, ಅದಕ್ಕೆ ಸೊಲ್ಯೂಷನ್ ಏನು, ಅದೆಲ್ಲ ಈಗ ಈ ವಿಡಿಯೋದಲ್ಲಿ ಹೇಳ್ತಾನೆ. ಮತ್ತೆ ಉಂಟಲ್ಲ, ಅವನು ಯುರೋಪ್ ಸ್ಲೋವಾಕಿಯಾದಲ್ಲಿರುವುದು. ಹೋಗಿ 7 ಮಂತ್ ಆದದಷ್ಟೇ. ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ವೆಕೇಷನ್ ಇತ್ತು. ಮತ್ತು ಬರುವಾಗೆ ಬರುವುದೇನು ಇರಲಿಲ್ಲ, ಸ್ವಲ್ಪ ಪರ್ಸ್ನಲ್ ಕೆಲಸದ ಮೇಲೆ ಬರಬೇಕಾಯಿತು. ಬಂದು ಈ ಥರ ಎಲ್ಲ problem ಫೇಸ್ ಮಾಡಬೇಕಾಯ್ತು ಏರ್ಪೋರ್ಟಲ್ಲಿ. ನಾವೆಲ್ಲ ಒಂದು ಈವ್ನಿಂಗ್ ವಾಕ್ ಅಂತ ಹೋಗ್ತಾ ಇದ್ದೀವಿ ರೋಡಲ್ಲಿ. ಹಾಗೆ ಇದೊಂದು ವಿಡಿಯೋ ಮಾಡುವ ಅಂತ ಮಾಡ್ತಾ ಇದ್ದೀವಿ. ಏ ಪುಟ್ಟ, ಈಗ ನೀನು ಫಸ್ಟ್ ಟಿಕೆಟ್ ಬುಕ್ ಮಾಡಿದ್ಯಲ್ಲ, ಅವಾಗದಿಂದ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಹೇಳು.
ಹ್ಞೂ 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 ಹ್ಞೂ. ನಾನು ಫಸ್ಟು trip.comಲ್ಲಿ
ಕ್ಯಾಮರಾ ನೋಡು.
trip.comಲ್ಲಿ ಫ್ಲೈಟ್ ಬುಕ್ ಮಾಡಿದೆ.
ಹ್ಞೂ
ಅದರಲ್ಲಿ ನನಗೆ ವಿಯೆನ್ನಾ ಟು, ವಿಯೆನ್ನಾ ಅಂದರೆ ಆಸ್ಟ್ರಿಯಾ ಅಂತ ಬರುತ್ತೆ, ವಿಯೆನ್ನಾ ಟು ಬ್ಯಾಂಗ್ಳೂರಿಗೆ ನಾನು ಟಿಕೆಟ್ ಬುಕ್ ಮಾಡಿದೆ.
ಹ್ಞೂ ಹ್ಞೂ
ಅದರಲ್ಲಿ ಫಸ್ಟು ಅಂದರೆ ಫ್ಲೈಟ್ ಬಂದುಬಿಟ್ಟು ವಿಜ್ ಏರ್ ಅಂತ, ನೆಕ್ಸ್ಟ್ ಫ್ಲೈಟ್ ಬಂದುಬಿಟ್ಟು ಇಂಡಿಗೋ.
ಹ್ಞೂ ಹ್ಞೂ
ನಾನಲ್ಲಿ ಅಬುಧಾಬಿಲಿ ನೆಕ್ಸ್ಟ್ ಫ್ಲೈಟ್ಗೆ ಚೇಂಜ್ ಆಗಬೇಕಿತ್ತು.
ಹ್ಞೂ
ಅಲ್ಲಿ ಏನು ಮೆನ್ಷನ್ ಮಾಡಿದರು ಟ್ರಾನ್ಸಿಟ್ ವೀಸಾ ಬೇಕು ಅಂತ, ಬಟ್ ಆದರೆ ನನಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ.
ಹ್ಞೂ
ಯಾಕಂದರೆ ಫಸ್ಟ್ ಟೈಮ್ ನಾನು ಟ್ರಾವೆಲ್ ಮಾಡೋದು ಸಿಂಗಲಾಗಿ.
ಹ್ಞೂ ಹ್ಞೂ
ಸೊ ನನಗೆ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ.
ಹ್ಞೂ
ಅದರಿಂದ ನಾನು ಹಾಗೆ ಹೋದೆ. ಯಾಕಂದರೆ ಫ್ರೆಂಡ್ಸ್ ಹೇಳಿದರು, ಕೆಲವೊಬ್ಬರು, ಒಬ್ಬ ಫ್ರೆಂಡ್ ಹೇಳಿದ್ದ ಟ್ರಾನ್ಸಿಟ್ ವೀಸಾ ಬೇಕಂತೆ ಅಂತ ಹೇಳಿದ್ದ.
ಹ್ಞೂ
ಆಮೇಲೆ ತುಂಬ ಜನ ಹೇಳಿದರು ಬೇಡ ಬೇಡ ಅಂತ. ಆ ಧೈರ್ಯದಿಂದ ನಾನು ಬೇಡ ಅಂದ್ಕೊಂಡ್ಬಿಟ್ಟು ಹೋದೆ.
ಹ್ಞೂ
ಹೋಗ್ಬಿಟ್ಟು ಇಂಟರ್ನ್ಯಾಷನಲ್ Airport ಆಸ್ಟ್ರಿಯಾ ಅಲ್ಲಿ ಹೋದಾಗ ಅವ್ರು ಹೇಳಿದರು, ಬೋರ್ಡಿಂಗ್ ಟೈಮಲ್ಲಿ, ಬೋರ್ಡಿಂಗ್ ಪಾಸ್ ಕೊಡೋ ಟೈಮಲ್ಲಿ ಹೇಳಿದರು, ವೀಸಾ ಬೇಕು ಅಂತ ದುಬೈಗೆ.
ಹ್ಞೂ ಹ್ಞೂ
ಬಟ್ ನನಗೆ ಗೊತ್ತಿರಲಿಲ್ಲ ಅದು. ಆಮೇಲೆ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಅವ್ರ ಹತ್ರ ಹೆಲ್ಪ್ ಕೇಳಿದೆ. ಅವಾಗ ಹೇಳಿದರು ಅವರು, ವೆಯ್ಟ್ ಮಾಡಿ ನಾವು ಹೇಳ್ತೀವಿ ಅಂತ ಹೇಳಿದರು. ನಾನು ವೆಯ್ಟ್ ಮಾಡಿದ್ದೆ. ಆಮೇಲೆ ಹೇಳಿದರು, ಬೋರ್ಡಿಂಗ್ ಪಾಸ್ ಕೊಟ್ಟರು, ಹೋಗಿ problem ಏನಿಲ್ಲ ಅಂತ. ಬಟ್ ಅದಾದಮೇಲೆ ನಾನು ಅಲ್ಲಿ ವಿಜ್ ಏರ್ ಅನ್ನೋ ಒಂದು ಫ್ಲೈಟ್ನ ಹತ್ಬಿಟ್ಟು Zayed international airport Dubai ಅಬುಧಾಬಿಗೆ travel ಮಾಡಲಿಕ್ಕೆ ಮುಂದಾಗ್ತೀನಿ. ಆಮೇಲೆ ಆ ಫ್ಲೈಟು 1.5 ಗಂಟೆ ಮತ್ತೆ ಡಿಲೇ ಆಗುತ್ತೆ. ಸೊ ಡಿಲೇ ಆದಮೇಲೆ ಅಬುಧಾಬಿಗೆ ರೀಚ್ ಆಗ್ತೀನಿ. ಅಬುಧಾಬಿಗೆ ರೀಚ್ ಆಗಿಬಿಟ್ಟು ಅಲ್ಲಿ ಏನಾಗುತ್ತೆ ಅಂದರೆ, ನನಗೆ ವೀಸಾ ಬೇಕು ಅಂತ ಆಗುತ್ತೆ. ಹೊರ್ಗಡೆ ಅಂದರೆ ನೆಕ್ಸ್ಟ್ ಫ್ಲೈಟಿಗೆ, ಇಂಡಿಗೋ ಫ್ಲೈಟಿಗೆ ಹೋಗಬೇಕು ಅಂದರೆ ನಾನು ರೀಚೆಕ್ ಇನ್ ಆಗಬೇಕು. ರೀಚೆಕ್ ಇನ್ ಅಂದರೆ ನನ್ನ ಬ್ಯಾಗೇಜ್ನ ಮತ್ತೆ ಚೆಕ್ ಇನ್ ಮಾಡಬೇಕು. ಚೆಕ್ ಇನ್ ಮಾಡಿಬಿಟ್ಟು ನಾನು ಬೋರ್ಡಿಂಗ್ ಪಾಸ್ ಮತ್ತೆ ತೊಗೋಬೇಕಾಗುತ್ತೆ. ತಗೋಬೇಕಂದ್ರೆ ನಾನು ಇಮಿಗ್ರೇಷನ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇಮಿಗ್ರೇಷನ್ ಅಂದರೆ ಒಂದು ಬೇರೆ ಒಂದು ಕಂಟ್ರಿಯಿಂದ ನಾನು ಆ ಕಂಟ್ರಿಗೆ ಎಂಟ್ರಿ ಆಗಬೇಕಂದ್ರೆ ಆ ಕಂಟ್ರಿಂದು ಎಲ್ಲ ನಮ್ಮ ಡಾಕ್ಯುಮೆಂಟೇಷನ್ನ ಎಲ್ಲ ಅವರು ಇದು ಮಾಡ್ತಾರೆ, ಅಂದರೆ ಚೆಕ್ ಮಾಡ್ತಾರೆ. ಚೆಕ್ ಮಾಡುವಾಗ ಫುಲ್ ಯಾವುದು problem ಇಲ್ಲ ಅಂತಂದರೆ ಅವರು ಇಮಿಗ್ರೇಷನ್ ಕಂಪ್ಲೀಟ್ ಮಾಡಿಬಿಡ್ತಾರೆ. ಬಟ್ ನನಗೆ ಆ ಏರ್ಪೋರ್ಟಿಂದ ಹೊರಗಡೆ ಹೋಗ್ಬೇಕಂದ್ರೆ, ಇಮಿಗ್ರೇಷನ್ ಆಗಬೇಕಂದ್ರೆ ವೀಸಾ ಬೇಕು. ನನ್ನ ಹತ್ರ ವೀಸಾ ಇಲ್ಲ. ಸೊ ನಾನು ಅಲ್ಲಿಂದ ಸ್ವಲ್ಪ problem ಆಯಿತು. ಆಮೇಲೆ ನಾನು ಆ ಕಡೆ ಹೋದಾಗ ಆ ಕಡೆ ಹೋಗಿ ಅಂತಾರೆ, ಈ ಕಡೆ ಹೋದಾಗ ಈ ಕಡೆ ಹೋಗಿ ಅಂತಾರೆ.
ಸರಿ ರೆಸ್ಪಾನ್ಸ್
ರೆಸ್ಪಾನ್ಸ್ ಮಾಡಲಿಲ್ಲ ಯಾರು. ಯಾರು ಕೂಡ ಆಗಲಿ ರೆಸ್ಪಾನ್ಸ್ ಮಾಡಲಿಲ್ಲ. ಸೊ ಅಲ್ಲಿ ನಂದು ನೆಕ್ಸ್ಟ್ ಫ್ಲೈಟಿಗೆ ಬಂದ್ಬಿಟ್ಟು ಅರ್ಧ ಗಂಟೆ ಅಷ್ಟೇ ಇತ್ತು.
ಅಲ್ಲೇ ಟಿಕೆಟ್ ಬುಕ್ ಮಾಡಿದ್ ನೆಕ್ಸ್ಟ್ ಫ್ಲೈಟ್ ಅಲ್ಲ?
ಅಂದರೆ ಆ ಫ್ಲೈಟ್ ಮಿಸ್ ಆಗುವಂತಹ ಒಂದು ಚಾನ್ಸಸ್ಸು ತುಂಬ ಇತ್ತು. ಫುಲ್ ಟ್ರೈ ಮಾಡಿದೆ ನಾನು, ತುಂಬ ಟ್ರೈ ಮಾಡಿದೆ. ಬಟ್ ಆ ಫ್ಲೈಟು, ನಂದು ನೆಕ್ಸ್ಟ್ ಫ್ಲೈಟ್ ಏನಿತ್ತು ಅದು ಮಿಸ್ ಆಗೋಯಿತು. ಮಿಸ್ ಆಗೋಯ್ತು. ಆಮೇಲೆ ನಾನು ಮತ್ತೆ ಬಂದಾಗ ಒಬ್ಬರು ಕರ್ನಾಟಕದವರೇ ಅಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಿದ್ರು. ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ಅವರಿಗೆ ತುಂಬ thank you. ಈ ವಿಡಿಯೋದ ಮೂಲಕ ನಾವು ಹೇಳುದು ಎಲ್ಲರೂ ನಮ್ಮ ಮನೆಯಿಂದ.
ನನಗೆ ಅರೈವಲ್ ವೀಸಾ ಅನ್ನೋವಂಥ ಒಂದು ಇದನ್ನು ಕೊಡಿಸ್ಲಿಕ್ಕೋಸ್ಕರ ಅವ್ರು ಹೆಲ್ಪ್ ಮಾಡ್ತಾರೆ. 100 ದಿರಮ್ಸು ಅವರೇ ಅವ್ರ ಕಾರ್ಡಿಂದ ಪೇ ಮಾಡಿಬಿಟ್ಟು ನನಗೆ ಅರೈವಲ್ ವೀಸಾ ಕೊಡಿಸ್ಬಿಟ್ಟು ನನ್ನ ಹೊರಗಡೆ ಕಳಿಸಿ ಮತ್ತೊಂದು ಫ್ಲೈಟ್ನ ಬುಕ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾರೆ.
ನಿಮ್ಮ
ಹಾಗಾಗಿ ನಾನು ಮತ್ತೊಂದು ಫ್ಲೈಟ್ನ ಬುಕ್ ಮಾಡಿಬಿಟ್ಟು ಆ ದಿನ ವೆಯ್ಟ್ ಮಾಡಿಬಿಟ್ಟು ಮುಂಬೈಯಿಂದ ಬ್ಯಾಂಗ್ಳೂರಿಗೆ ಹೋಗುವಂತಹ ಒಂದು ಫ್ಲೈಟ್ನ ಬುಕ್ ಮಾಡಿಬಿಟ್ಟು ಮತ್ತೆ ಬರ್ತೀನಿ. ಹಾಗಾಗಿ ಎಲ್ರ ಹತ್ರನೂ ಹೇಳೋದೇನೆಂದರೆ, ಟ್ರಾವೆಲ್ ಮಾಡೋಕ್ಕಿಂತ ಮುಂಚೆ ಥಿಂಕ್ ಮಾಡಿಬಿಟ್ಟು ಏನಿರುತ್ತೆ ರೂಲ್ಸು ಅದನ್ನೆಲ್ಲ ಫಾಲೋ ಮಾಡಬೇಕಂತ ಕೇಳ್ಕೊಳ್ತೀನಿ. ಯಾಕಂದರೆ ಈ ಕೆಲವೊಂದು ಆ್ಯಪ್ಗಳಿಂದ ನಾವು ಬುಕ್ ಮಾಡ್ತೀವಿ, ಏನು ಫ್ಲೈಟ್ ಟಿಕೆಟ್ನ ಬುಕ್ ಮಾಡ್ತೀವಿ, ಅದು ಅಷ್ಟು ಇನ್ಫಾರ್ಮೇಷನ್ ಇರಲ್ಲ ಅದರಲ್ಲಿ. ಯಾಕಂದರೆ ಅವ್ರು ಕೊಡುವಂಥದ್ದು ಬೇರೆ ಬೇರೆ ಫ್ಲೈಟ್ನ ಕೊಡ್ತಾರೆ. ಹಾಗಾಗಿ ನಮಗೆ ತುಂಬ ತೊಂದರೆ ಆಗುತ್ತೆ.
ಹೌದು. ನಿಮಗೀಗ ಬೇರೆ ಬೇರೆ ಫ್ಲೈಟ್ ಎರಡು ಕೊಟ್ಟಾಗಿಂದ ಈ ಥರ problem ಆಗಿದ್ದು.
ಫ್ಲೈಟ್ ಇದ್ದಿದ್ದರಿಂದ problem. ಆ್ಯಕ್ಚುಲಿ ಏನು ಅಂದರೆ, ಅಲ್ಲಿ ವೀಸಾ ಸಿಗೋದೇ ಹೇಗೆ ಅಂದರೆ, 8 ಅವರ್ಸ್ಗಿಂತ ಜಾಸ್ತಿ ಇದ್ದರೆ ಮಾತ್ರ ವೀಸಾ. ಇಲ್ಲಿ ನಮಗೆ ಲೇ ಓವರ್ ಇರೋದೇ 3 ಅವರ್ಸು.
ಅದು ನೆಕ್ಸ್ಟ್ ಹೇಳು ಈಗ ನಾವು.
ಸೊ ಬೇರೆ ಬೇರೆ ಫ್ಲೈಟ್ ಇರೋದ್ರಿಂದ ನಮಗೆ ವೀಸಾಗೆ problem ಆಗುತ್ತೆ. ಆಮೇಲೆ ಅಲ್ಲಿ ವೆಯ್ಟ್ ಮಾಡಲಿಕ್ಕೂ problem ಆಗುತ್ತೆ. ಸೊ ಆದಷ್ಟು ಎಲ್ಲರೂ ಏನು ಏಜೆನ್ಸಿ ಇರ್ತಾರೆ ಅವರಿಂದ ಒಂದು ಬುಕ್ ಮಾಡೋದಾಗಲಿ ಅಥವಾ ಅವರಿಂದ ಒಂದು ಇನ್ಫಾರ್ಮೇಷನ್ ತಗೊಂಡು ಬುಕ್ ಮಾಡಿ ಅಂತ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಅವಾಯ್ಡ್ ಮಾಡಿ. ಈಗ ನಾವೆಲ್ಲ ಈಗ ನಿಮಗೆ ಗ್ರೋಸರಿ ಎಲ್ಲ ತಂದಿದ್ದೀವಿ ತಕ್ಕೊಂಡು ಹೋಗ್ಲಿಕ್ಕೆ ಅಂತ.
ಚಾರ್ಜ್ ಯಾಕೆ ನಿಮಗೆ ಪೇ ಮಾಡಲಿಕ್ಕಾಗಲಿಲ್ಲ?
ನಾಳೆ ನಾಳೆ ಹೋಗುದಲ್ಲ, ಗ್ರೋಸರಿ ಎಲ್ಲ ತಕೊಂಡ್ ಬಂದಿದ್ದೀವಿ. ಈಗ ಅದನ್ನೆಲ್ಲ ತಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಕ್ಯಾನ್ಸಲ್ ಆಯಿತು. ಅದು ಯಾಕೆ ಅಂತ?
ಯಾಕೆಂದರೆ ಈಗ ನನಗೆ ಫಸ್ಟ್ ಫ್ಲೈಟ್ ಇರೋದು ಏರ್ ಇಂಡಿಯಾ ಎಕ್ಸ್ಪ್ರೆಸ್.
ಹ್ಞೂ
ನನ್ನ ಫಸ್ಟ್ ಫ್ಲೈಟ್ ಬಂದುಬಿಟ್ಟು Air India Express, next flight ಬಂದುಬಿಟ್ಟು ಇತಿಹಾದ್ ಅಂತ.
ಹ್ಞೂ ಹ್ಞೂ
ಸೊ ನಂದು ಮತ್ತೆ ನಾನು ಚೆಕ್ ಇನ್ ಆಗಬೇಕಂದ್ರೆ ನನಗೆ ವೀಸಾ ಬೇಕು.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಾನು ಲೇ ಓವರ್ ಇರೋದು 3 hours only.
ಹ್ಞೂ
8 hours more than ಇದ್ದರೆ ವೀಸಾ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ.
ಹ್ಞೂ
ಸೊ ಹಾಗಾಗಿ ನಾನು ಚೆಕ್ ಇನ್ನ ಬ್ಯಾಗೇಜ್ನ ತೊಗೊಂಡೋಗೋಕ್ಕಾಗಲ್ಲ. ಚೆಕ್ ಇನ್ ಬ್ಯಾಗೇಜ್ ತೊಗೊಂಡೋಗೋಕೆ ಯಾಕಾಗಲ್ಲ ಅಂದರೆ, ಇತಿಹಾದ್ ಬಂದುಬಿಟ್ಟು ದುಬೈ ಅವ್ರದ್ದೇ ಏರ್ಲೈನ್ಸು.
ಹ್ಞೂ
ಸೊ ಅವ್ರದ್ದು ಡೆಸ್ಕ್ ಏನಿರುತ್ತೆ, ಬೋರ್ಡಿಂಗ್ ಪಾಸ್ ಡೆಸ್ಕ್ ಏನಿರುತ್ತೆ ಅಲ್ಲೇ ಇರುತ್ತೆ. ಸೊ ಅಲ್ಲಿಂದಲೇ ನಾವು ಬೋರ್ಡಿಂಗ್ ಪಾಸ್ ತೊಗೊಂಡ್ಬಿಟ್ಟು ಡೈರೆಕ್ಟಾಗಿ ಹೋಗ್ಬೋದು. ಸೊ ಹಾಗಾಗಿ ನಾನು ಚೆಕ್ ಇನ್ ಬ್ಯಾಗೇಜ್ನ ಕ್ಯಾನ್ಸಲ್ ಮಾಡಿದ್ದೀನಿ ಈಗ. ಯಾವುದು?
ಅಮೌಂಟು ನೀ ಈಗ Airport ಲ್ಲಿ ನೀನು ಅವರು help ಮಾಡಿದವರು ಪೇ ಮಾಡಿದ್ರಲ್ಲ, ನೀನು ಯಾಕೆ ನೀನು ಪೇ ಮಾಡ್ಬೋದಿತ್ತಲ್ಲ?
ಹ್ಞೂ ಹಾಂ, ನಾನು ಯಾಕೆ ಪೇ ಮಾಡಲಿಲ್ಲ ಅಂದರೆ ನನ್ನ ಹತ್ರ internationalcard ಇರಲಿಲ್ಲ.
ಹ್ಞೂ
ಸೊ ಹಾಗಾಗಿ ಆಮೇಲೆ ಕ್ಯಾಶು ಯೂಸ್ ಆಗಲ್ಲ ಅಲ್ಲಿ, ಏನಿದ್ರು ಕಾರ್ಡೇ ಯೂಸ್ ಆಗೋದು ಅವ್ರ ಹತ್ರ. ವೀಸಾ ಒಂದು ಏನು ಪ್ರೋಸೆಸ್ ಆಗುತ್ತೆ, ಅಲ್ಲಿ ಪ್ರೋಸೆಸ್ ಆಗುವಾಗ ಅವರು ಕಾರ್ಡ್ ಮಾತ್ರ ತಗೊಳ್ತಾರೆ, ಕ್ಯಾಶ್ ಏನು ತಗೊಳ್ಳಲ್ಲ. ಸೊ ಅವ್ರು help ಮಾಡಿದ್ದು.
ಹ್ಞೂ ಇನ್ ಕೇಸ್ ನಿನಗೆ ಅವ್ರು help ಮಾಡಿಲ್ಲ ಅಂದರೆ ಸಿಚುವೇಶನ್ ಹೇಗೆ ಏನಾಗ್ತಿತ್ತು?
ಸಿಚುವೇಶನ್ ಏನಿಲ್ಲ, ನಾನು ಇತಿಹಾದ್ ಅವ್ರದ್ದು, ದುಬೈ ಅವ್ರದ್ದು ಫ್ಲೈಟ್ ಏನಿದೆ ಇತಿಹಾದ್ ಅನ್ನೋದು, ಅದನ್ನೇ ಬುಕ್ ಮಾಡಬೇಕಾಗಿತ್ತು. ಆ ಫ್ಲೈಟ್ ಬಂದುಬಿಟ್ಟು ನನಗೆ 60,000 80,000 ಬೀಳ್ತಿತ್ತು.
ಪುನಃ ಒಂದು ಖರ್ಚು ಅಷ್ಟೇ. ಎಗೈನ್ ಒಂದು ಆಲ್ರೆಡಿ ಫುಲ್ ಬುಕ್ ಮಾಡಿದ್ದೆ.
ಎಕ್ಸ್ಪೆನ್ಸಿವ್. ಹೌದು, ಎಕ್ಸ್ಪೆನ್ಸಿವ್.
ಈಗ ನಿನ್ನೆ ಮತ್ತೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಆದಮೇಲೆ ವೀಸಾಗೆ ಅಪ್ಲೈ ಮಾಡಿದ್ದು, ಅದು ಸಹ ಇದು ರೀಫಂಡ್ ಆಗಲಿಲ್ಲ.
ಹೌದೌದು, ಯಾಕಂದರೆ 3 ಅವರ್ಸು ಲೇ ಅವರ್ಸಿಗೆ ವೀಸಾ ಸಿಗಲ್ಲ, ಓನ್ಲಿ 8 ಅವರ್ಸ್ ಮೋರ್ ದೆನಿಗೆ ಮಾತ್ರ ವೀಸಾ ಸಿಗೋದು. ಹಾಗಾಗಿ ನಾವೇನು ಬುಕ್ ಮಾಡ್ತೀವಿ, ಒಂದೇ ಫ್ಲೈಟ್ನ ಬುಕ್ ಮಾಡಬೇಕಂದ್ರೆ ಇಲ್ಲಿ ಇತಿಯಾದು ಫಸ್ಟ್ ಫ್ಲೈಟ್ ಇತಿಯಾದಾದರೆ ನೆಕ್ಸ್ಟ್ ಫ್ಲೈಟು ಇತಿಯಾದೇ ಆಗಿರಬೇಕು. First flight Air India Express, ಆಮೇಲೆ ಇತಿಯಾದು ಆದರೆ ನಮಗೆ ಚೆಕ್ ಇನ್ ಬ್ಯಾಗೇಜ್ ತೊಗೊಂಡೋಗೋಕ್ಕಾಗಲ್ಲ ಒಂದ, ಇಲ್ಲಾಂದರೆ ಅದ್ರ ನಡುವೆ ಲೇ ಓವರ್ಸ್ ಜಾಸ್ತಿ ಇರಬೇಕಷ್ಟೆ. ಯಾಕಂದರೆ ವೀಸಾ ತೊಗೋಬೇಕಂದ್ರೆ ಲೇ ಓವರ್ಸ್ ಜಾಸ್ತಿ ಇರಬೇಕು. ಸೊ ಅದ್ರ ನಡುವೆ ಲೇ ಓವರ್ಸ್ ಜಾಸ್ತಿ ಇದ್ದರೆ ವೀಸಾ ಸಿಗುತ್ತೆ.
ಈಗ ನೀನು ಫಸ್ಟ್ ಟೈಮ್ ಎಲ್ಲ ಹೋದ್ರಲ್ಲ, ಈಗ ನೀನು ಸ್ಕಿಲ್ ಕರ್ನಾಟಕದಲ್ಲಿ ಸೆಲೆಕ್ಟ್ ಆಗಿ ಹೋಗಿದ್ದಲ್ಲ, ಎಲ್ಲರೂ ಒಟ್ಟಿಗೆ ಹೋಗಿದ್ದಲ್ಲ, ಆಗ ಯಾಕೆ ಈ ಥರ problem ಆಗಲಿಲ್ಲ?
ಯಾಕಂದರೆ ಫಸ್ಟ್ ಫ್ಲೈಟು ಸೆಕೆಂಡ್ ಫ್ಲೈಟು ಒಂದೇ ಫ್ಲೈಟ್ ಆಗಿತ್ತು.
ಸೇಮ್ ಫ್ಲೈಟ್.
ಯಾಕಂದರೆ ಇತಿಹಾದ ಇತ್ತು, ಓಕೆ.
ಆಗ ಲಗೇಜ್ ಇದೆಲ್ಲ
ಅವರವರೇ ತೊಗೊಂಡೋಗ್ತಾರೆ. ಅಂದರೆ ಫ್ಲೈಟ್ ಅವ್ರು ಏನಿದ್ದಾರೆ, ನಮ್ಮ ಲಗೇಜ್ನ ಅವರೇ ಇನ್ನೊಂದು ಫ್ಲೈಟಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ.
ಈಗ ಯಾಕೆ ನಾಳೆದು ಲಗೇಜ್?
ನಾಳೆದು ಯಾಕೆ ಅಂದರೆ ಈ ಒಂದು ಫ್ಲೈಟ್ ಬೇರೆ, ಫಸ್ಟ್ ಫ್ಲೈಟ್ ಬೇರೆ, ಮತ್ತೊಂದು ಫ್ಲೈಟ್ ಬೇರೆ, ಅವರವರಿಗೆ ಕನೆಕ್ಷನ್ಸ್ ಇರಲ್ಲ.
ಹಾಂ, ನಿನ್ನ ಫ್ಲೈಟ್ ಬೇರೆ. ಯಾಕೆ ಒಂದೇ ಫ್ಲೈಟ್ ಬುಕ್ ಮಾಡ್ಬೋದಿತ್ತಲ್ಲ?
ಕನೆಕ್ಷನ್ಸ್ ಇರಲ್ಲ. ಯಾಕೆ ಅಂದರೆ ಎಕ್ಸ್ಪೆನ್ಸಿವ್, ಟೂ ಎಕ್ಸ್ಪೆನ್ಸಿವ್.
ಈಗ ಈಗ ಇದು ಸೀಸನ್.
ಇವಾಗ ಸೀಸನ್, ಕ್ರಿಸ್ಮಸ್ಸು ನ್ಯೂ ಇಯರ್ ಅಂತ ಹೇಳ್ಬಿಟ್ಟು ಎಕ್ಸ್ಪೆನ್ಸಿವ್ ಆಗಿದೆ. ಹಾಗಾಗಿ ಮಾಡೋಕ್ಕಾಗಲ್ಲ. ಬದ್ರೆ
ಇಲ್ಲದಿದ್ರೆ ಫ್ಲೈಟ್ ಚಾರ್ಜ್ ಎಷ್ಟಾಗ್ತದೆ ನಿಮಗೆ ಒಂದು ಸೀಸನ್ ಇಲ್ಲಾಂದರೆ?
ಇಲ್ಲಾಂದರೆ ಒಂದು 40,000 ಆಗ್ಬೋದು.
ಈಗ ನೆಕ್ಸ್ಟ್ ಈಗ ನೀನು ಬರುವುದಾದ್ರೆ ಈ ಥರ problem ಆಗಲ್ಲಲ್ಲ?
ನೆಕ್ಸ್ಟು ಒಂದು ಐಡಿಯಾ ಸಿಕ್ಕಿದೆ, ಹೀಗೀಗೆ ಮಾಡಬಾರ್ದು ಅಂತ. ಆ ಒಂದು ಪ್ಲ್ಯಾನಿಂಗಿಂದ ಮಾಡು.
ಈಗ ಎಲ್ಲ ಅರ್ಧ ಕುಡ್ದಾಗ ಆಗಿದೆ Airport ಎಲ್ಲ.
ಹೌದು.
Good, very good.
ಹ್ಞೂ,
ಈಗ ನಿಮಗೆ ದುಬೈಯಲ್ಲಿ ಫ್ಲೈಟ್ ಮಿಸ್ ಆಯಿತು ಅಂತ ಹೇಳಿದ್ಯಲ್ಲ, ಫ್ಲೈಟ್ ಮಿಸ್ ಆಗಿದ್ರಿಂದ ಇಷ್ಟು problem ಆಗಿದ್ದು.
ಹೌದು.
ಹಾಂ, ಅದೇ ಫ್ಲೈಟ್ ಹೇಗೆ?
ಒಂದು ಒಂದು ರೀಸನ್ ಏನಂದರೆ, ನನ್ನ ಫಸ್ಟ್ ಫ್ಲೈಟ್ ಏನಿದೆ ಅದು ಡಿಲೇ ಆಗಿದ್ದ ಕಾರಣ ಒಂದು ರೀಸನ್.
ಹ್ಞೂ
1.5 an hour delay ಆಗಿತ್ತು.
ಹ್ಞೂ
ಯಾಕೆಂದರೆ ಇನ್ನು ರನ್ವೇಗೆ ಬಂದುಬಿಟ್ಟು, ನಮ್ಮ ಫ್ಲೈಟ್ ಬಂದುಬಿಟ್ಟು ರನ್ವೇಗೆ ಬಂದು ಇನ್ನೇನು ಫ್ಲೈ ಆಗಬೇಕು ಅನ್ನೋಷ್ಟೊತ್ತರೊಳಗೆ ಏನೋ problem ಆಗಿ ಬರುತ್ತೆ.
ಫ್ಲೈ ಉಂಟು ನಾನು.
ಫ್ಲೈ ಆಗೋಷ್ಟೊತ್ತರೊಳಗೆ ಏನೋ problem ಬರುತ್ತೆ. ಸೊ ಅದರಿಂದಾಗಿ ಮತ್ತೆ Airport ಗೆ ವಾಪಸ್ ಹೋಗಬೇಕಾಗುತ್ತೆ.
ಅವರು help ಮಾಡ್ಬೋದಿತ್ತಲ್ಲ, ಯಾಕೆ?
ಇಲ್ಲ, ಯಾಕೆ ಅಂದರೆ ವಿಜ್ ಏರ್ ಬಂದುಬಿಟ್ಟು ಬೇರೆ, ಇಂಡಿಗೋ ಬಂದುಬಿಟ್ಟು ಬೇರೆ.
ಹಾಂ ಹಾಂ, Correct correct correct.
Actually ಅವ್ರಿಗೆ ಅವರಿಗೆ ಇದಿರಲ್ಲ, ಕನೆಕ್ಷನ್ ಇರಲ್ಲ.
ಹ್ಞೂ ಈಗ ಗೌರ್ಮೆಂಟ್ ಬಸ್, ಪ್ರೈವೇಟ್ ಬಸ್ ಬೇರೆ ಬೇರೆ ಹಾಗೆ.
ಸೊ ಬೇರೆ ಬೇರೆ. ಹಾಗೆ.
ಹ್ಞೂ ಹ್ಞೂ
ಸೊ ಅದರಿಂದಾಗಿ ನನಗೆ ನೆಕ್ಸ್ಟ್ ಫ್ಲೈಟು ಮಿಸ್ ಆಗುತ್ತೆ. ಯಾಕಂದರೆ ನಾನು ವೀಸಾಗೆ ಆ ಕಡೆ ಈ ಕಡೆ ತಿರುಗಿದಾಗ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ನನ್ನ ನೆಕ್ಸ್ಟ್ ಫ್ಲೈಟ್ ಏನಿರುತ್ತೆ ಅದು ಮಿಸ್ ಆಗುತ್ತೆ. ಯಾಕಂದರೆ ನಾವು ಬೋರ್ಡಿಂಗ್ ಪಾಸ್ ತಗೋಬೇಕು ಅಂದರೆ
ಹ್ಞೂ
ಫ್ಲೈಟ್ದು 1.5 an hour ಮುಂಚೆ ನಾವು ಬೋರ್ಡಿಂಗ್ ಪಾಸ್ ತೊಗೊಂಡಿರಬೇಕು.
ಹ್ಞೂ
ಸೊ ಹಾಗಾಗಿ ನಂದು ಮಿಸ್ ಆಗಿದೆ ಫ್ಲೈಟ್.
ನಿಮಗೆ ಅಲ್ಲಿ ಆದ ಥರ ಒಂದು ಸಿಚುವೇಶನಲ್ಲಿ ನೀನು ಒಬ್ಬನೇ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಒಬ್ಬನಿಗೆ ಸಡನ್ಲಿ ನಿಂದು ತಲೆಗೆ ಹೇಗೆ ಅನಿಸ್ತು, ಎಂತ ಮಾಡಬೇಕಂತ?
ಎಂತ ಥಾಟ್ ಬಂತು ಅಂದರೆ ಸಡನ್ ಯಾರು ಇಲ್ಲ ಹೆಲ್ಪಿಗೆ ಅಂತ ಇಲ್ಲ, ಯಾರು
ಯಾರೂ ಇಲ್ಲ ಹೆಲ್ಪಿಗೆ.
ಹೇಗೆ ಇತ್ತು ಅಂದರೆ, ಏನೂ ಮಾಡೋಕ್ಕಾಗಲ್ಲ, ನಾನು ಇಲ್ಲೇ ಉಳಿತೀನಿ ಅಂದ್ಕೊಂಡೆ.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಬಟ್ ಒಬ್ಬರು help ಮಾಡಿದರು. ಹಾಗಾಗಿ ನಾನು ಈ ಸಿಚುವೇಶನಿಂದ ಹೊರಗಡೆ ಬರುವಂಥ ಒಂದು
ಓಪನ್.
ಹೆಲ್ಪ್ ಆಯಿತು. ಸೊ ಈ ಟೈಮಲ್ಲಿ ಅವರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಅವ್ರದ್ದು ಹೆಸರು ಬೇಡ.
ಸೊ ಹಾಂ, ಹೌದು.
ಹೌದು.
ಆ್ಯಕ್ಚುಲಿ ಎಲ್ರಿಗೂ ಈ ಥರ ಒಬ್ಬರು ಹೆಲ್ಪ್ ಮಾಡೋರು ಸಿಕ್ಕಿದರೆ.
ಅಲ್ಲ, ನಾವು ಹೆಲ್ಪ್ ಮಾಡಿ, ನಾವು ಒಬ್ರಿಗೆ ಹೆಲ್ಪ್ ಮಾಡಿದರೆ ಇನ್ನೊಬ್ರು ಹೆಲ್ಪ್ ಮಾಡಲಿಕ್ಕೆ ಇದ್ದೇ ಇರ್ತಾರೆ.
ಹೌದು, ನಮಗೂ ಹೆಲ್ಪ್ ಸಿಗುತ್ತೆ.
ಅದು ಮಾತ್ರ ಇದೇ ಸಾಕ್ಷಿ ನಿಜ.
ಹೌದು. ಹೌದು.
ಓಕೆ, ಇವನು ಇಷ್ಟು problem ಫೇಸ್ ಮಾಡಿ ಬಂದಿದ್ದಾನೆ. ಆದರೆ ಬಂದರೆ ನಮಗೆ ಗೊತ್ತೇ ಇಲ್ಲ ಈ ಥರ ಎಲ್ಲ problem ಆಗಿದೆ ಅಂತೇಳಿ. ನಿಧಾನ ಹೇಳ್ತಿದ್ದಾನೆ ರಾತ್ರಿ ಎಲ್ಲ, ಈ ಥರ ಈ ಥರ ಆಯಿತು, ಈ ಥರ ಈ ಥರ ಆಯಿತು ಅಂತ. ನಾನಂತೂ ಅದು ಸರ್ಪ್ರೈಸ್ ವಿಸಿಟ್ ಅಂತ ಹೇಳಿದ್ದೆ, ನಂಗೆ ಮಾತ್ರ ಗೊತ್ತಿತ್ತು. ಅದೊಂದು ವಿಡಿಯೋ ಮಾಡಿದ್ದೀನಿ. ಹಾಗೆ ನಾನು ಮಾತ್ರ ಪದೇ ಪದೇ ಕಾಲ್ ಮಾಡ್ತಾನೇ ಇದ್ದೆ. ಆದರೆ ಸಿಟ್ಟು ಮಾತ್ರ ಬರಲಿಲ್ಲ ಆ ಸಿಚುವೇಶನಲ್ಲಿ ಅವನಿಗೆ. ನಾನು ಕಾಲ್ ಮಾಡಿದಾಗಲೂ ಕೂಲಾಗೇ ಇದ್ದ. ಆದರೆ ಇಲ್ಲಿ ಬಂದಮೇಲೆ ನಮಗೆ ಅಷ್ಟು ವಿಷಯ ಎಲ್ಲ ಗೊತ್ತಾಗಿದೆ, ಇಷ್ಟೆಲ್ಲ ನಡೆದಿದೆಯಾ ಅಂತ ಏರ್ಪೋರ್ಟಲ್ಲಿ. ಹಾಗೆ ಈ ವಿಡಿಯೋ ನೋಡ್ತಾ ಇರೋರು ಸಹ ಅಷ್ಟೇ, ಈಗ ಫಸ್ಟ್ ಟೈಮೆಲ್ಲ ಹೋಗಿರ್ತಾರಲ್ಲ, ನಿಮ್ಮ ಮನೆಯಲ್ಲಿ ಯಾರಾದರೂ ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರಾದರೂ ಇರ್ಬೋದು, ಅವರಿಗೂ ಹೇಳಿ ಒಂದು ಈ ಥರದೊಂದು problem ಇರುತ್ತೆ ಅಂತ, ಅದಕ್ಕೆ ಸೊಲ್ಯೂಷನ್ ಏನು ಅಂತ ಎಲ್ಲ ಎಲ್ಲ ಒಂದು ಬರುವುದಾದರೆ, ಒಂದು ಎಮರ್ಜೆನ್ಸಿ ಬರುವುದಾದರೆ ಈ ಥರ ಒಂದು ಫ್ಲೈಟ್ ಎರಡೆರಡೆಲ್ಲ ಎರಡೆರಡು ಕಂಪೆನಿದು ಬುಕ್ ಮಾಡುವುದೆಲ್ಲ ಈ ಥರ problem ಆಗುತ್ತೆ. ಹಾಗಾಗಿ ಈ ವಿಡಿಯೋನ ನಾನು ಎಂಡ್ ಮಾಡ್ತೇನೆ. ನೀನು ಏನಾದರೂ ಹೇಳಲಿಕ್ಕಿದ್ರೆ ಹೇಳು.
ದಾದ ಮನ್ಪರೆ ಬಲ್ಲಿ ಪನ್ಪುಜ ದಾದ ಮನ್ಪರೆ.
ವಿಡಿಯೋ ಎಂಡ್ ಮಾಡ್ತೇನೆ, ಏನಾದರೂ ಹೇಳಲಿಕ್ಕಿದ್ರೆ ಹೇಳು.
ನಾನು ಲಾಸ್ಟಾಗಿ ಹೇಳೋದೇನೆಂದರೆ, ಈ ಏನು ಆ್ಯಪ್ಗಳಿದ್ದಾವಲ್ಲ, ಅದರಲ್ಲಿ ಬುಕ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡಬೇಕು.
ಹ್ಞೂ ಹ್ಞೂ
ಕಮ್ಮಿ ಮಾಡಬೇಕಂದ್ರೆ ನೋಡ್ಕೊಂಡು ಮಾಡಬೇಕು.
ಹ್ಞೂ
ಆ್ಯಕ್ಚುಲಿ ಒಂದೇ ಕಂಪನಿದು ಅಂದರೆ ಒಂದೇ ಫ್ಲೈಟು, ಎರಡು ಸೈಡು ಒಂದೇ ಫ್ಲೈಟ್ ಇದ್ದರೆ ಓಕೆ.
ಹ್ಞೂ
ಬೇರೆ ಬೇರೆ ಫ್ಲೈಟ್ ಆದರೆ ನಿಮಗೆ ತೊಂದರೆ ಆಗುತ್ತೆ. ಯಾಕಂದರೆ ಅವ್ರು ಹೆಲ್ಪ್ ಮಾಡಲ್ಲ. ಯಾಕಂದರೆ ನೀವು ಬುಕ್ ಮಾಡಿರೋ ಆ್ಯಪ್ ಏನಿದೆ ಅವ್ರು ಹೆಲ್ಪ್ ಮಾಡೋಕ್ಕೆ ಬರೋಲ್ಲ.
ಹ್ಞೂ
ಯಾಕಂದರೆ ಅವ್ರಿಗೆ ದುಡ್ಡು ಬೇಕು, ಅವ್ರು ಮಾಡಿರ್ತಾರೆ.
ಹ್ಞೂ
ಸೊ ಹಾಗಾಗಿ ನಿಮಗೆ ಏಜೆನ್ಸಿಯ ಥ್ರೂ ಮಾಡಿದರೆ ಓಕೆ, ಬೆಟರ್. ಯಾಕಂದರೆ ಅವರಿಗೆಲ್ಲ ಗೊತ್ತಿರುತ್ತೆ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು. ಆ್ಯಕ್ಚುಲಿ ನಿಮಗೆ ಲಾಸ್ಟಲ್ಲಿ ಏನಾದರೂ problem ಆದ್ರೂ ಅವ್ರನ್ನ ಕೇಳ್ಬೋದು, ಏಜೆನ್ಸಿ ಅವ್ರನ್ನ. ಸೊ ಅವ್ರು ಹೆಲ್ಪ್ ಮಾಡ್ತಾರೆ.
ಹ್ಞೂ.
ಹಾಗಾಗಿ ಆದಷ್ಟು ಏಜೆನ್ಸಿ ಅವರು, ಫ್ಲೈಟ್ ಬುಕ್ಕಿಂಗ್ ಏಜೆನ್ಸಿ ಇರುತ್ತೆ, ಅದರಿಂದ ಆಗಲಿ ಅಥವಾ ಒಂದೇ ಫ್ಲೈಟು ಆ್ಯಪಲ್ಲಿ ಬುಕ್ ಮಾಡಿದ್ರೂ ಒಂದೇ ಫ್ಲೈಟ್ ಬುಕ್ ಮಾಡಿದರೆ ಬೆಟರ್ ಅಂತ ನಾನು ಹೇಳ್ತೀನಿ.
ಮತ್ತೆ ಒಂದು ಹೇಳಲಿಕ್ಕೆ ಮರ್ತೋಯ್ತು. ಸಾಟರ್ಡೆ ಇವನು ಮಧ್ಯಾಹ್ನ ಅಲ್ಲಿಂದ ಹೊರಡುವಾಗ ತಿಂದಿದ್ದಷ್ಟೇ. ಫ್ಲೈಟಲ್ಲಿ ಕೊಡಲಿಕ್ಕೂ ಹಣದ ಎಂತ ಅದು problem?
Problem ಏನಂದರೆ internationalcard, ಅಲ್ಲಿ ಕ್ಯಾಶ್ ಏನೂ ನಡೆಯಲ್ಲ.
ಹ್ಞೂ
ಆ್ಯಕ್ಚುಲಿ ನಿಮ್ಮ ಹತ್ರ internationalcard ಇದ್ದರೆ ಓಕೆ.
ಹ್ಞೂ
ನನ್ನ ಹತ್ರ ಇತ್ತು internationalcard, but ಅದೇನಾಯಿತು ಅಂದರೆ ನಂದು ಹಳೆ ಕಾರ್ಡ್ ಬಂದುಬಿಟ್ಟು ಡಿಕ್ಲೈನ್ ಆಗೋಯಿತು.
ಹ್ಞೂ
ಹಾಗಾಗಿ ಹೊಸ ಕಾರ್ಡಿಗೆ ವೆಯ್ಟ್ ಮಾಡ್ತಿದ್ದೆ. ನಾನು ಬರೋ ಅಷ್ಟೊತ್ತಿಗೆ ಹೊಸ ಕಾರ್ಡ್ ಸಿಗಲಿಲ್ಲ. ಸೊ ನಾನು ಹಾಗೆ ಬರಬೇಕಾಗಾಯಿತು.
ಹ್ಞೂ.
ಸೊ ನನ್ನ ಹತ್ರ ಕ್ಯಾಶ್ ಇತ್ತು, ಬಟ್ ಅವರು ಕ್ಯಾಶ್ ಅಕ್ಸೆಪ್ಟ್ ಮಾಡಿರಲಿಲ್ಲ. ಸೊ ಹಾಗಾಗಿ problem ಆಯಿತು.
ಓಕೆ, ನೆಕ್ಸ್ಟ್ ಈಗ ಬರೋದಾದ್ರೆ ಏನು problem ಇಲ್ಲ ನಿಮಗೆ? ಕಾರ್ಡ್ ಉಂಟಲ್ಲ ಅದು?
ಹಾಂ, ನೆಕ್ಸ್ಟು ನಮಗೆ ಕಾರ್ಡ್ ಅಂತ ಬರುತ್ತೆ, ರೆಸಿಡೆನ್ಸಿ ಕಾರ್ಡ್ ಅಂತ. ಅದರಿಂದ problem ಇಲ್ಲ, problem ಇಲ್ಲ.
ಅದರಿಂದ problem ಇರಲ್ಲ.
ಆಮೇಲೆ ಇದೊಂದು ಎಕ್ಸ್ಪೀರಿಯೆನ್ಸ್ ಆಗಿದೆ.
ಈಗ
ಸೊ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋದೊಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಹಾಗಾಗಿ ನನಗೆ ನೆಕ್ಸ್ಟ್ ಬರಬೇಕಂದ್ರೆ ಏನೂ problem ಆಗಲ್ಲ. ಅದು ಆ್ಯಕ್ಚುಲಿ ಯಾರಿಗೂ ಗೊತ್ತಿಲ್ಲ ಈ problem ಬಗ್ಗೆ, ಆಲ್ಮೋಸ್ಟ್ ಯಾರಿಗೂ ಗೊತ್ತಿರಲ್ಲ, ಎಕ್ಸ್ಪೀರಿಯನ್ಸ್ ಆಗಿರಲ್ಲ. ಸೊ ಹಾಗಾಗಿ ನಾನು ಶೇರ್ ಮಾಡ್ತಿದ್ದೀನಿ, ಆದಷ್ಟು ಶೇರ್ ಮಾಡಿ.
ನಮ್ಮ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು Like ಮಾಡಿ. ಮತ್ತು ಈ ಥರ ಒಂದು problem ಬಗ್ಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಎಲ್ಲ ಮನೆಯಲ್ಲಿ ಎಲ್ಲ ಇರ್ತಾರಲ್ಲ, ಅವರಿಗೆಲ್ಲ ಹೇಳಿ. ಈ ಥರದೊಂದು problem ಫೇಸ್ ಮಾಡಿದರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. Okay, bye.